ಏ ಹಿಡ್ಕೋದ್ವಾ? ಹ್ಮ್
తిలకించరా నా
ಎಲ್ಲಿ ಹೋದ ಅಂತಾನೆ ಗೊತ್ತಾಗ್ತಿಲ್ಲ
నన్ను ఒకసారి కనులార వ్యథలన్నీ మనసార ఆలించరా.
ಗೈಸ್. ಇವಾಗ ನೆಕ್ಸ್ಟ್ ಡೇರ್ ತಗೊಳಂತ ಟೈಮು. ಇವಾಗ ಕಿರಣ್ ನನಗೆ ಡೇರ್ ಕೊಡ್ತಾನೆ. ಸೊ ಯಾವ ತರ ಡೇರ್ ಇರುತ್ತೋ ಗೊತ್ತಿಲ್ಲ, ಮುಗಿಸ್ಲಿಕ್ಕೆ ಟ್ರೈ ಮಾಡೋಣ ಬೇಗ.
ಸೊ ಗೈಸ್, ನೆಕ್ಸ್ಟ್ ಡೇರು ನೋಡೋಣ.
ಸೀರಿಯಸ್ಲಿ ಹೇಳು, ನಿಂಗೆ ಆಗುತ್ತೆ ಅಂದ್ರೆ ಮಾಡೋಣ, ಇಲ್ಲ ಅಂದ್ರೆ ಬೇಡ.
Okay okay I am all right.
Okay, ಅವನು ಕಂಪ್ಲೀಟ್ಲಿ alright ಇದ್ದಾನೆ.
Okay so ಓಕೆ, ಡೇರ್ನ ಅಣ್ಣ ಬ್ರೋ ತೆಗಿ.
ನೆಕ್ಸ್ಟ್ ಡೇರ್.
ಹ್ಞೂ ಏನು ಬ್ರೋ?
ಯಪ್ಪ, ಒಂದ್ಸಲ ಓದು.
ಒಂಟಿಯಾಗಿ ಕತ್ತಲಲ್ಲಿ ನಡೆಯೋದು white horror video.
ನಡೆದು ಹೋಗೋದು with horror Video. Guys, ಇವಾಗ ನಾನು ಕಂಪ್ಲೀಟ್ ಕತ್ಲಾಗಿರುವಂತ ರೋಡಲ್ಲಿ ಒಬ್ನೇ ನಡ್ಕೊಂಡು ಹೋಗ್ಬೇಕು, ಹಾರರ್ ಆಗಿರುವಂತ ವಿಡಿಯೋನ ನೋಡ್ಕೋತಾ ನೋಡ್ಕೋತಾ.
ಹ್ಞೂ ಓಕೆ ಬ್ರೋ,
ಸೊ ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜನ್ನ ಕಂಪ್ಲೀಟ್ ಮಾಡಕ್ ನೋಡ್ತೀನಿ ಗೈಸ್.
ಇಲ್ಲಿಂದ ಇಲ್ಲಿಂದಾನೆ ಸ್ಟಾರ್ಟ್ ಮಾಡು. ಆಲ್ರೆಡಿ ಟೈಮ್ ಆಗಿದೆ.
ಇಲ್ಲಿಂದಾನೇ ಕತ್ಲಿದೆ ಕಂಪ್ಲೀಟ್. ಓಕೆ, ಸೊ
ಹಾಂ, ಟೈಮ್ ಆಗಿದೆ. ಓಕೆ, ಬೇಗ ಹುಷಾರು. ಹಾಗೇನಾದರೂ ಆದರೆ ಕಾಲ್ ಮಾಡು, ಬರ್ತೀನಿ.
ಖಂಡಿತ ಗೈಸ್, ಇವಾಗ ನಾನು ನೆಕ್ಸ್ಟ್ ಡೇರ್ ತಗೊಳಕ್ಕೆ ಮುಂದೆ ಹೋಗ್ ಹೋಗ್ತಾ ಇದ್ದೀನಿ.
ಹ್ಞೂ
ಡೇರ್ ಏನಪ್ಪಾ ಅಂತ ಅಂದ್ರೆ, ಇಲ್ಲಿ ಕಂಪ್ಲೀಟ್ ಕತ್ಲಾಗಿರುವಂತ ರೋಡಲ್ಲಿ ಒಬ್ನೇ ನಡ್ಕೊಂಡು ಹೋಗ್ಬೇಕು, ಯಾರು ಕೂಡ ಇರಲ್ಲ. ನಡ್ಕೊಂಡು ಹೋಗಿ ಮಿನಿಮಮ್ ಫಿಫ್ಟಿ ಸ್ಟೆಪ್ಸ್ಗಳನ್ನು ಮುಂದೆ ಹಾಕೊಂತ ಹೋಗ್ಬೇಕು. ಫಿಫ್ಟಿ ಸ್ಟೆಪ್ಸ್ಗಳನ್ನು ಹಾಕಿ ಒಂದು ಹಾರರ್ ವಿಡಿಯೋನ ನೋಡ್ತಾ ಹೋಗ್ಬೇಕು. ನೋಡ್ತೀನ ಅನ್ನೋದೇ ಒಂದು ಸ್ವಲ್ಪ ಡೌಟು. ಟ್ರೈ ಮಾಡೋಣ, ಹಂಡ್ರೆಡ್ ಪರ್ಸೆಂಟ್ ಹೆಂಗಿರುತ್ತೆ ನೋಡೋಣ ಬನ್ನಿ ಗೈಸ್. ಇವಾಗ ಆಕ್ಚುಲ್ ಆಗಿ ರಿಯಲ್ Experience ಆಗ್ತಿದೆ. ಕಿರಣ್ ಪರಿಸ್ಥಿತಿ ನೋಡ್ತಾ ಇದ್ರೆ ನಾನು ಈ ಟೈಮಲ್ಲಿ ಹೋಗ್ಬೇಕಾ ಅನ್ನೋದೇ ಒಂದ್ ಸ್ವಲ್ಪ ಕಷ್ಟ ಆಗ್ತಿದೆ. ಬಟ್ ಡೇರ್ ಕೊಟ್ಟಿರೋದ್ರಿಂದ ನಾನು ಮಾಡ್ಲೇಬೇಕು. ಅವನಿಗೆ ಆ ಥರ ಆಗಿರೋದು ತುಂಬಾ ಅಂದ್ರೆ ತುಂಬಾ ದುಃಖ ಆಗ್ತಿದೆ ಮತ್ತು ತುಂಬಾ ಭಯ ಕೂಡ ಆಗ್ತಿದೆ. ಅವನಿಗೆ ಹಂಗಾಗಿರೋದು, ನಾವು ಹಿಂದ್ಗಡೆ ಅವ್ನು ಹೊಡೆದಿರೋದು ನೋಡಿದ್ರೆ ನಂಗೂ ಯಾವ ತರ ಈ ತರ ಪರಿಸ್ಥಿತಿ ಆಗ್ಬೋದಾ ಅನ್ನೋದು. ನಾ ಇವಾಗ ಹೋಗ್ತಿರೋಂಥ ಜಾಗನೇ ಇದು ಕಂಪ್ಲೀಟ್ ಕತ್ಲು. ಇದೇ ನನಗೆ ಸಿಕ್ಕಿರುವಂತ ಚಾಲೆಂಜ್ ಇವಾಗ. ಸೊ ಈ ಕತ್ಲಲ್ಲಿ ನಾನು ಹಾರರ್ ವಿಡಿಯೋನ ನೋಡ್ಕೋತಾ ಹೋಗ್ಬೇಕು. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ನನಗೆ ಹಾರರ್ ಸೀನ್ ಯಾವ್ದಂತ ನೆನಪಿಗೆ ಬರ್ತಾ ಇಲ್ಲ, ಬಟ್ ಆದ್ರೆ ಆ ಕನ್ನಡದ್ದೇ ನಾಗವಲ್ಲಿದು ಹಾಕೋಣ. ನಾಗವಲ್ಲಿ ಸಾಂಗ್ ತುಂಬಾ ಫೇಮಸ್ ಆಗಿರುವಂತ ಹಾರರ್ ಸೀನು ಆಪ್ತ ಮಿತ್ರದಲ್ಲಿ. ನಾನು ಅದನ್ನ ಇವಾಗ ನೋಡ್ಕೋತಾ ಮುಂದೆ ಹೋಗ್ತಿದ್ದೀನಿ. ಕಂಪ್ಲೀಟ್ ಏನು ಕಾಣಿಸ್ತಿಲ್ಲ ಗೈಸ್, ತುಂಬಾ.
ಬರ್ತೀನಿ ಬ್ರೋ. ವಾಣಿಗ್ ಒಡವೆ ತರೋದಕ್ಕೆ ನಾನು ವಿಜಯ್ ಹೋಗ್ತೀವಿ ಅಂತ ಹೇಳಿದ್ನಲ್ಲ.
ಅದಕ್ಕೆ ಈಗೇನು ಗೊತ್ತಾ,
ಇವತ್ತು ಶುಕ್ರವಾರ, ಒಳ್ಳೆ ದಿನ. ಇವತ್ತು ಬಿಟ್ರೆ ಇನ್ ಎರಡು ವಾರ ಒಳ್ಳೆ ದಿನ ಇಲ್ವಂತೆ. ಅದಕ್ಕೆ ಹೋಗ್ತೀವಿ, ಆ?
ನೀನ್ ವಿಜಯ್ ಜೊತೆ ಹೋಗೋದು ನನಗೆ ಇಷ್ಟ ಇಲ್ಲ.
ಯಾಕೆ?
ನೀನ್ ಅವನ ಜೊತೆ ಹೋಗ್ಬಾರ್ದು.
ಯಾಕೆ?
ನೀನ್ ಅವನ ಜೊತೆ ಹೋಗ್, ನಾನು ಬಿಡಲ್ಲ. ವಾಣಿಗ್ ಬೇಕಾದ್ರೆ ಒಡವೆ ಎಲ್ಲ ನಾನೇ ತಗೊಂಡ್ ಕೊಡ್ತೀನಿ.
ಗೈಸ್ ಸೌಂಡ್ ಬಂತು.
నన్ను వాడితో వెళ్ళడానికి వదలవా? ఒరేయ్ గుండా, నీకెంత ధైర్యం ఉంటే వాడితో వెళ్ళొద్దని చెప్తావు?
ಯಪ್ಪ ಸೀರಿಯಸ್ಲಿ ಸೀನ್ ಮಾತ್ರ,
రోజు నిన్ను నిప్పుతో కాల్చి చంపకపోతే నా పేరు నాగవల్లి కాదు.
ಯಪ್ಪ ಸೀನ್ ಮಾತ್ರ ಸೀರಿಯಸ್ಲಿ ಗೈಸ್. ಅದೇ ಇದ್ರಲ್ಲೇ ಮುಂದ್ಗಡೆ ಹೋಗ್ತಾ ಇದ್ದೀನಿ, ಬಟ್ ಏನು ಕಾಣಿಸ್ತಾನೆ ಇಲ್ಲ, ಫುಲ್ ಕಂಪ್ಲೀಟ್ ಕತ್ಲು. ನಾನು ಇವಾಗ ಒಂದು ಹಾರರ್ ಸೀನನ್ನ ನೋಡೋದು ಕಂಪ್ಲೀಟ್ ಮಾಡಿದ್ದೀನಿ. ಗೈಸ್ ಕೇಳಿಸ್ಕೊಂಡ್ರಾ ಸೌಂಡ್ ಬಂದಿದ್ದು? ಅಪ್ಪ ಗೈಸ್ ನೀ ಸೀರಿಯಸ್ಲಿ ಏನೋ ನಿಜವಾಗ್ಲೂ ಸೌಂಡ್ ಬರ್ತಿದೆ. ನಾನಾಗ್ಲೇ ತುಂಬಾ ದೂರ ಬಂದಿದ್ದೇನೆ ಅನ್ಕೋತೀನಿ. ನೋಡ್ಬೋದು ಕಪ್ ಪಕ್ಕದಲ್ಲಿ ಕಂಪ್ಲೀಟ್ ಕತ್ಲಾಗಿದೆ. ಅದೇ ಕತ್ಲ ನಾನು ಮುಂದೆ ಹೋಗ್ತಾ ಇದ್ದೀನಿ. ಏ ಏ ಕಿರಣ್, ಇಲ್ಲಿ ನೋಡ್ ಬಂದ್ ನೀನು ಅಲ್ಲಿ ಅಲ್ಲಿ ನೋಡಿದ್ದೆ, ಇಲ್ಲಿದೆ. ಎಲ್ಲು ಎಲ್ಲು ಹೋದ ಅಂತಾನೆ ಗೊತ್ತಾಗ್ತಿಲ್ಲ. ಗೈಸ್ ನಿಮಗೆ ಅಲ್ಲಿ ಕಾಣಿಸ್ತಿದ್ಯಾ? ನಾ ಹಿಂದೆನೆ ಫಾಲೋ ಮಾಡ್ಕೊಂಡು ಇಲ್ಲಿ ಯಾರೋ ಹೋದಂಗಾಯ್ತು, ಬಟ್ ಆದ್ರೆ ಅದೇ ಇಲ್ಲಿ ಎಕ್ಸಾಕ್ಟ್ ಆಗಿರೋದು.
ಏನಾಯ್ತು?
ಕಿರಣ್ ಬೇಗ ಬಾ, ಇಲ್ಲೇ ನೋಡ್ದ.
ಏನಾಯ್ತು?
ಕಿರಣ್ ನೀನ್ ಮುಂದೆ ಹೋಗ್ಬೇಡ, ಈಗಾಗ್ಲೇ ನೀನು ಹೊಡೆದೈತೆ.
ಏನಾಯ್ತು?
ಇಲ್ಲಿ ನನ್ ಮುಂದ್ಗಡೆನೆ ಹಿಂದ್ಗಡೆನೆ ಪಾಸ್ ಆದಂಗಾಯ್ತು. ಇಲ್ಲಿ ಮುಂದ್ಗಡೆ ಹಾ ಅಲ್ಲಿ ಕಾಣಿಸ್ತಿದ್ಯಾ ನಿನಗೆ ಮುಂದೆ?
ಪಾಸ್ ಆಯ್ತಾ
ಅಲ್ಲಿ ಅಲ್ಲಿ
ಬ್ರೋ? ಬಾ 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 ಬಾ.
ನಿನಗೆ ಹೊಡೆದಿಲ್ಲ ನಾನಂತೂ ನೋಡ್ಲಿಲ್ಲ ಅದನ್ನ. ಬಟ್
ಅದೇ ಅದೇ ತರ ಇತ್ತಾ ಕಿರಣ್? ಅದು ಹಿಂದ್ಗಡೆ ಬರ್ತೈತೆ ಕಿರಣ್, ಅದು ಹಿಂದೆ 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 ಅದ್ರ ಮುಂದೆ ಬಾ ನೋಡೋಣ, ಹೋಗೋಣ ಅಂತ. ಕಿರಣ್ ನಂಗ್ ಬೇಡ ಕಿರಣ್, ಅಲ್ಲಿ ಮುಂದೆ ಹೋಗೋದು ಯಾವ ತರ ಹೆಂಗೋ ನಿನ್ ನಿನಗಾಗ್ಲೇ ಆ ತರ ಹೊಡೆದಿದೆ.
ನೋಡೋಣ.
ಏ ಬೇಡ ಬನ್ನಿ ಬ್ರೋ, ನಿಮಗೂ ಆಗಿದೆ ಕಷ್ಟ.
ಕಿರಣ್ ನೀನ್ ಅಲ್ಲಿ ನೋಡ್ದಾ? ಹ ನೀ ಅಲ್ಲೇ ಇತ್ತಲ್ಲ ಕಿರಣ್, ಅಲ್ಲಿ ನೋಡ್ದಾ?
ಎಲ್ಲಿ ಬ್ರೋ?
ಹ ಏ ಏ ನಾ ಹಿಂದ್ಗಡೆ ಕೈ ಇಟ್ಟಿದ್ದಾರೋ?
ಹೌದು, ಎಲ್ಲಿದೆ ಕೈ? ಇಲ್ವಲ್ಲ,
ಹ ಇಲ್ಲ ಕೈ ಇತ್ತಲ್ಲ ಕಿರಣ್ ಇಲ್ಲಿ.
ಕೈ ಇತ್ತ ನಂಗೆ ಕಾಣ್ಲಿಲ್ಲಪ್ಪ.
ಹ
ಜೀವನ್, ನೀನ್ ಯಾವಾಗಲೂ ಕೈ ನೋಡ್ದ?
ನಾನು ನಿನ್ನ ಹತ್ರನೇ ಇಲ್ಲ ಇವಾಗ.
ಏ ಕೈ ಹಾಕಿದ್ರು ಇಲ್ಲಿ.
ಹೌದಾ?
ಕೈ ಹಾಕಿದ್ರಾ?
ನೀನೆಲ್ಲ ಹೋಗ್ತಿದ್ಯಾ? ನಿತ್ಕೋ ನಿತ್ಕೋ,
ಇಲ್ಲ ಕೈ ಹಾಕಿದ್ರು ಕಿರಣ್ ಇಲ್ಲಿ.
ಎದ್ರು ಬೇಡ, ಏನೂ ಆಗಲ್ಲ.
ಇಲ್ಲ
ಎದ್ರ ಬೇಡ, ನಾನು ಇದೀನಿಲ್ಲ.
ಇಲ್ಲ ನಂಗೆ ಆಗ್ತಿಲ್ಲ.
ಏ ಹಿಡ್ಕೋ ಜೀವ.
ಬಾಣ.
ಏ
ಯಾಕೆ ಯಾಕೆ ಏನಾಯ್ತು ಏನಾಯ್ತು?
ಫಸ್ಟ್ ಗಾಡಿ ಹತ್ರ ಹೋಗೋಣ.
ಕಿರಣ್ ಇಲ್ಲಿಂದ ಹೋಗ್ಬಿಡೋಣ.
ಬರ್ರಿ ಬರ್ರಿ.
ಬನ್ನಿ ಅಣ್ಣ.
ಬಾ ಹೋಗೋಣ ಬಾ ಈ ಕಡೆಯಿಂದ.
ಹಾ
ಗೈಸ್ ಇವಾಗ ನಾವು ಸ್ಮಶಾನದ ಹತ್ರ ಇದ್ದೀವಿ. ಇದೇ ಸ್ಮಶಾನ ನಾವೇನು ಅವಾಗ್ಲಿಂದ ಚಿಕನ್ ತಿಂದ್ವಿ, ಡೇರ್ ಮಾಡಿದ್ವಿ, ಅಥವಾ ಇವನ್ ಕಿರಣನ್ನ ಇಲ್ಲಿಂದ ಎತ್ಕೊಂಡೋಗಿ ಅವನಿಗೆ ಆಗಿರುವಂತ ಅನುಭವ, ಮತ್ತೆ ಅದೇ ಪ್ಲೇಸಿಗೆ ಬಂದಿದ್ದೀವಿ. ಬಂದು ಇದೇ ಪ್ಲೇಸ್ ಅಲ್ಲಿ ಮತ್ತೆ ಇವಾಗ ನಾವು ಆ ಸಿಕ್ಕಿರುವಂತ ಇಬ್ರು ಕೂಡ ಸೇರಿ ಅದೇ ಡೇರನ್ನ ಮತ್ತೊಂದು ಡೇರನ್ನ ಮಾಡ್ತಿದ್ದೀವಿ.
ಇನ್ನೊಂದೇನ್ ಗೊತ್ತಾ, ಆ ಇದ್ರಲ್ಲಿ ಸ್ಮಶಾನದ ಒಳಗಡೆ ಅಂತಾರೆ, ಬಟ್ ಧೈರ್ಯ ನಿಜವಾಗ್ಲೂ ಸಾಲ್ತಾ ಇಲ್ಲ.
ಪರ್ಫ್ಯೂಮ್ ಅನ್ನ ಹಾಕೋಬೇಕು
ಸೊ ಹಂಗಾಗಿ ನಾವು ಗೇಟ್ ಮುಂದ್ಗಡೆ ಪರ್ಫಾರ್ಮ್ ಮಾಡ್ತೀವಿ, ಪರ್ಫ್ಯೂಮ್ ಹಾಕೊಂತೀವಿ.
ಮಾಡ್ತಿದ್ದೀವಿ.
ಪರ್ಫ್ಯೂಮ್ ಹಾಕೊಂಡು ಆ ಪರ್ಫ್ಯೂಮ್ ಪರ್ಫ್ಯೂಮ್ ಯಾಕೆ ಹಾಕ್ತೀವಿ ಅಂದ್ರೆ ಆತ್ಮಗಳು ಪರ್ಫ್ಯೂಮ್ಗೆ ಅಟ್ರಾಕ್ಟ್ ಆಗತ್ತೆ ಅನ್ನೋ ಒಂದು ಇಂಟೆನ್ಷನ್ ತಗೊಂಡು ಇದನ್ನ ತಂದಿದ್ದೀವಿ.
ಈ ಡೇರನ್ನ ಮಾಡೋಣ ಇದೇ ಉದ್ದೇಶಕ್ಕೆ. ಸೊ ಪರ್ಫ್ಯೂಮಿಗೆ ಆತ್ಮಗಳು ಬೇಗ ಜಾಸ್ತಿ ಅಟ್ರಾಕ್ಟ್ ಆಗ್ತವೆ. ಸೊ ಅದಕ್ಕೋಸ್ಕರ ಸೊ ಅದನ್ನ ಹಾಕೊಂಡು ಈಗ ನಾವು ಒಂದು ಆಪ್ತ ರಕ್ಷಕದ ಒಂದು ಘರನೆ ಘರ ಘರನೆ ಸಾಂಗಿಗೆ ಡ್ಯಾನ್ಸ್ ಅನ್ ಮಾಡ್ತೀವಿ. ಸೊ ಪರ್ಫ್ಯೂಮ್ ಹಾಕೋತಿದ್ವಿ.
ಓಕೆ, ಪರ್ಫ್ಯೂಮ್ ಹಾಕ್ತಾ ಇದ್ದೀನಿ ಅಣ್ಣನ್ಗೆ.
ಸಾಕು ಸಾಕು, ನೀನ್ ನಿಂಗ್ ಹಾಕ್ತೀನಿ, ನಾನ್ ನಿನಗ್ ಹಾಕ್ತೀನಿ, ಕೊಡಪ್ಪ.
ಓಕೆ, ನಾನು ನಾನು ಹಾಕೊಂತೀನಿ, ನಾನೇ ಹಾಕೊಂತೀನಿ.
ಡ್ಯಾನ್ಸ್ ಮಾಡಿ ಹೊರ್ತಕ್ಕೆ ನಾಯಿ ಎಲ್ಲ ನೋಡ್ತಿರೋದು.
ನಾಯಿ ಎಲ್ಲ ಬೊಗಳ್ತಿದಾವೆ ಗೈಸ್. ಡ್ಯಾನ್ಸ್ ಮಾಡಿರೋ ಹೊಡ್ತಕ್ಕೆ ನಾಯಿಗಳೆಲ್ಲವೂ ಕೂಡ ಬೊಗಳ್ತಿದಾವೆ.
ಓಕೆ ಬ್ರೋ, ಬೇಡ ಬೇಡ, ಅದು ಸೂಚನೆ ಮುಚ್ಕೊಂಡು ಇಲ್ಲಿಂದ ಜಾಗ ಕಟ್ತೀವಿ ಅಂತ ಹೇಳ್ತಿದ್ ನಡಿ.
ಗೈಸ್ ಗೈಸ್ ಇಲ್ಲಿಂದ ಬೇಗ ಓಡೋಣ.
ಓಕೆ ಬಾಯ್ ಸ್ಮಶಾನ, ಬಾಯ್ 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 ಬಾಯ್.
ಗೈಸ್ ಫೈನಲಿ ನಮ್ಮೆಲ್ಲ ಡೇರ್ಸ್ ಅಂಡ್ ಚಾಲೆಂಜಸ್ ಗಳನ್ನ ಮುಗಿಸಿದೀವಿ. ಈಗ ನೀವು ಟೈಮ್ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಒಂದ್ ಗಂಟೆ ಹದಿನೈದು ನಿಮಿಷ. ಹೊಸ ಹೊಸ ಹಾರರ್ ಕಂಟೆಂಟ್ ಗಳನ್ನ, ಚಾಲೆಂಜಸ್ ಗಳನ್ನ ಮಾಡ್ಬೇಕು ಅಂದ್ರೆ
ಮಾಡಬೇಕು ಅಂದ್ರೆ ಅವ್ರ ಸಪೋರ್ಟು ನಮಗೆ ಬೇಕೇ ಬೇಕು. ಆ್ಯಂಡ್ ಫ್ರೆಂಡ್ಸ್, ನಿಮ್ಮ ಸಪೋರ್ಟು ನಮಗೆ ಹೀಗೆ ಇರಲಿ.
ಸೊ ಗೈಸ್ ನಿಮ್ ಸಪೋರ್ಟ್ ಯಾವಾಗ್ಲೂ ನಮ್ ಜೊತೆ ಇರುತ್ತೆ ಅಂತ ಅನ್ಕೋತೀನಿ. ಸೊ ಅನ್ಕೋತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Tata, bye bye, see.
And good night.